ಪಕ್ಷದ ಸಂಘಟನೆ ಬಗ್ಗೆ ಮಾತಾಡೋದು ಚುನಾವಣೆ ಬರ್ತಾ ಇದೆ ತಾಲೂಕು ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಮತ್ತೆ ನಗರ ಪಾಲಿಕೆ ಬೆಂಗಳೂರು ನಗರ ಪಾಲಿಕೆ ಚುನಾವಣೆ ಇದ್ರ ಬಗ್ಗೆ ಮಾತಾಡೋದು ಆಮೇಲೆ ಒಂದು ಕರೆಕ್ಟಿಕ್ ಕರೆಕ್ಟಿಕ್ಕಲ್ಲ ಅಷ್ಟೇ ಬಂದಿದ್ರಲ್ಲ ಅದಕ್ಕೆ ಭೇಟಿ ಮಾಡಕ್ ಬಂದ್ರೆ ಬಗ್ಗೆ ಚರ್ಚೆ ಎಡುವರ ವರ್ಷ ನೀವು ಕಂಟಿನ್ಯೂ ಆಗಿ ಅಂತ ಹೇಳ್ಿರ ಸರ್ ಎಡುವರ ವರ್ಷ ನೀವು ಕಂಟಿನ್ಯೂ ಆಗಿ ಅಂತ ಹೇಳ್ಿರ ನೀವುನೇ ನೀವು ಕೇಳಿಬಿಡ್ತಾ ಇದೀಯಲ್ಲ ಅಲ್ಲ ಚರ್ಚೆ ಆಗ್ತಿದೆ ಅದೇ ತಾನ ವಿಷಯ ಸರ್ ಚರ್ಚೆ ಆಗ್ತಿದೆ ಅದೇ ತಾನ ವಿಷಯ ಸರ್ ಈಗ ಸರ್ ಲೀಡ್ ಏನು ಚರ್ಚೆ ಆಗಿದೆ ಅಂತ ಕಥೆ ಅದು ಇದು ಅಂತ ಸ್ಪೆಕ್ಯುಲೇಷನ್ಸ್ ಗಳಿವೆ ಇದು ಓನ್ಲಿ ಸ್ಪೆಕ್ಯುಲೇಷನ್ ನೀವು ಸ್ಪೆಕ್ಯುಲೇಷನ್ ಊಟಾಕಿರೋರು ಸರ್ some of the mlas met mr kargey in delhi did he speak about that's or what was their grouses ಸಿ ಎಲ್ ಬಗ್ಗೆ ಮಾಹಿತಿ ತಗೊಂಡಿಲ್ಲ ನಾನು ಇಲ್ಲ ಯೂಶ್ವಲಿ ಯಾವತ್ತು ಒಂದೂವರೆ ಗಂಟೆ ತನಕ ಡಿಸ್ಕೋಷನ್ ಮಾಡೋದಿಲ್ಲ ಸೌಹಾರ್ದಯುತ ಭೇಟಿ ಸೌಹಾರ್ದ ಭೇಟಿ ಊಟ ಆದ್ರೆ ಮಾತ್ರ ಒಂದೂವರೆ ಗಂಟೆ ಇರ್ತೀರಾ ಇವತ್ತು ಊಟನೂ ಮಾಡಿಲ್ಲ ಊಟ ಮಾಡಿದ್ದೀನಿ ಮಧ್ಯಾಹ್ನ ಊಟ ಮಾಡಿದ್ದೀನಿ ಸಾಯಂಕಾಲ ತಿಂಡಿ ತಿಂದಿದ್ದೀನಿ ಇಲ್ಲಿ ಕರ್ದೋರು ಮನೇಲೂ ಕೂಡ ತಿಂಡಿ ತಿಂದೆ ಎ ಐ ಸಿ ಸಿ ಪ್ರೆಸಿಡೆಂಟ್ ಮನೆಯವರು ಅವರು ಕೂಡ ಉಪ್ಪಿಟ್ಟು ಮಾಡ್ಸಿದ್ರು ಗೋಂಡ ಮಾಡ್ಸಿದ್ರು ಎಂಥದ್ದು ಬೋಂಡನೂ ಈರುಳ್ಳಿ ಬಜ್ಜಿ ಅದನ್ನು ಮಾಡಿಸಿದ್ರು ಆಮೇಲೆ ಡ್ರೈ ಫ್ರೂಟ್ಸ್ ಎಲ್ಲ ಇಟ್ಟಿದ್ರು ಅವೆಲ್ಲ ತಿಂದಿರಲ್ಲ ನಾನು ಡೆಲ್ಲಾಗಿ ಅದೇ ಇಲ್ಲ ಯಾವಾಗಲೂ ನೀವೇ ಕೇಳೋದು ಡಲ್ ಡೆಲ್ಲಾಗಿದ್ದೀರಲ್ಲ ಸರ್ ನೋಡಪ್ಪ ನಾನು ಯಾವಾಗಲೂ ಡಲ್ ಆಗ ಡಲ್ ಆಗ ಪ್ರಶ್ನೆ ಇಲ್ಲ ಗೊತ್ತಾಯ್ತಾ ಡಲ್ ಆಗದೂ ಇಲ್ಲ ಅತಿಯ ಖುಷಿನೂ ಪಡೋದು ಇಲ್ಲ ಯಾರು ಹೋಗ್ಲಿಪ್ಪ ಅಲ್ಟಿಮೇಟ್ಲಿ ಹೈಕಮಾಂಡ್ ಏನು ಡಿಸಿಷನ್ ಮಾಡ್ತಾರೆ ಎಲ್ಲರೂ ಒಪ್ಕೋಬೇಕಲ್ಲಪ್ಪ ಹೈಕಮಾಂಡ್ನವರು ಏನು ಡಿಸಿಷನ್ ಮಾಡ್ತಾರೆ ಅದಕ್ಕೆ ಎಲ್ಲ ಲೀಡರ್ಗಳು ಒಪ್ಕೋಬೇಕು ಎಲ್ಲ ಮಂತ್ರಿಗಳು ಒಪ್ಕೋಬೇಕು ಮತ್ತೆ ನಾನು ಕೂಡ ಒಂದು ಡಿ ಕೆ ಶಿವಕುಮಾರ್ ಶು ಟೇಕ್